ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಹೃತ್ಪೂರ್ವಕ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ತಮ್ಮಲೇ ನೋಡೇ ಇರ್ತೀರಾ ನೀವು, ದೀಪದಲ್ಲಿ ಅಂದರೆ ದೀಪದಲ್ಲಿ ಹೂ ಬಂದರೆ ಏನರ್ಥ, ಒಳ್ಳೆಯದು ಅಥವಾ ಕೆಟ್ಟದ್ದು, ಶುಭನ ಅಶುಭನ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ನನಗೆ ತಿಳಿದಿರುವಂತಹ ಮಾಹಿತಿಯನ್ನು ಒಂದು ಚಿಕ್ಕದಾಗಿ ಶೇರ್ ಮಾಡ್ತಾ ಇದ್ದೀನಿ. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರೋದಿಲ್ಲ. ಗೊತ್ತಿದ್ದರೆ ಸ್ಕಿಪ್ ಮಾಡಿ, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ನಾವು ಪ್ರತಿನಿತ್ಯನೂ ಸಹ ಒಂದು ನಮ್ಮ ಮನೆಯಲ್ಲಿ ದೀಪಾರಾಧನೆಯನ್ನು ಮಾಡ್ತಾ ಇರ್ತೀವಿ, ದೇವ್ರ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಆ ಒಂದು ಸಂದರ್ಭದಲ್ಲಿ ಒಂದು ದೀಪ ಅನ್ನುವಂಥದ್ದು ಉರಿದು ಉರಿದು ಈ ರೀತಿಯಾಗಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಒಂದು ರೀತಿಯಲ್ಲಿ ಹೂವು ಥರ ಕಾಣಿಸ್ತಾ ಇರುತ್ತದೆ. ಅದು ದೀಪದಲ್ಲಿ ಒಂದು ಹೂವು ರೀತಿಯಲ್ಲಿ ಕಾಣ್ತಾ ಇರ್ತದೆ. ಈ ರೀತಿ ಕಂಡಾಗ ನಮಗೆ ಅನಿಸ್ಬೋದು, ಇದೇನು ಈ ರೀತಿಯಾಗಿ ಬಂದಿದೆ, ಒಳ್ಳೆಯದು ಅಥವಾ ಕೆಟ್ಟದ್ದು ಅಂತ. ಅಂಥ ಸಂದರ್ಭಗಳಲ್ಲಿ ನಾವು ಏನನ್ನು ತಿಳಿಬೇಕು ಈ ರೀತಿ ಹೂ ಬಂದರೆ ಅಂದರೆ, ಒಂದು ನಾವು ಒಂದು ಬೇಡಿಕೊಂಡಿರುವಂತಹ ಒಂದು ನಾವೊಂದು ದೀಪಾರಾಧನೆ ಮಾಡಿರ್ತೀವಿ ನೋಡಿ, ಉದ್ದೇಶ ಅಂತ ಎಲ್ಲರೂ ಸಹ ಒಂದು ಉದ್ದೇಶವಾಗಿ ನಮಗೆ ಒಳ್ಳೆಯದಾಗಲಿ, ನಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ, ಏನೋ ಒಂದು ಉದ್ದೇಶದಿಂದ ನಾವು ಪೂಜೆಯನ್ನು ಮಾಡಿರ್ತೀವಿ ನೋಡಿ, ಅದು ಶೀಘ್ರನೇ ಫಲಿಸುತ್ತದೆ. ಒಂದು ನಮ್ಮ ಒಂದು ಪೂಜೆ ದೇವರಿಗೆ ಸಲ್ಲಿದೆ, ದೇವರ ಆಶೀರ್ವಾದ ನಮಗೆ ಸಿಕ್ಕಿದೆ ಅಂತಂದು ಹೇಳ್ಬಿಟ್ಟು ನಾವು ಭಾವಿಸಬೇಕಾಗುತ್ತದೆ. ಈ ರೀತಿ ಹೂ ಬಂದರೆ ದೇವರ ಕೃಪೆ ಇದೆ ಅಂತ ಇನ್ನೂ ಹೆಚ್ಚಿನ ನಂಬಿಕೆಯಿಂದ ನಾವು ಒಂದು ದೇವರಲ್ಲಿ ಒಂದು ಶ್ರದ್ಧೆ ಭಕ್ತಿಯಿಂದ ನಾವು ಪೂಜೆಯನ್ನು, ಒಂದು ನಮ್ಮ ಒಂದು ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕಾಗುತ್ತದೆ. ನಾವು ಬೇಡಿಕೊಂಡಿರುವಂತಹ ವಿಚಾರಗಳು ಶೀಘ್ರವಾಗಿ ನೆರವೇರ್ತವೆ. ಈ ರೀತಿ ಹೂ ಬಂದರೆ ನಾವು ಇನ್ನೂ ಸಹ ಒಂದು ಹೆಚ್ಚಿನ ಒಂದು ಒಳ್ಳೆಯ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾಗುತ್ತದೆ. ಈ ರೀತಿ ಹೂ ಬಂದರೆ ನಮ್ಮ ಅದೃಷ್ಟ ಎಂದಲೇ ನಾವು ತಿಳಿಬೇಕಾಗುತ್ತದೆ. ಭಕ್ತಿಯನ್ನು ಇನ್ನೂ ಜಾಸ್ತಿ ಮಾಡಿಕೊಂಡು ನಾವು ದೇವರಲ್ಲಿ ಒಂದು ಪೂಜೆಯನ್ನು ಸಲ್ಲಿಸಿದರೆ ತುಂಬಾ ಒಳ್ಳೆಯದು. ಅತಿ ಶೀಘ್ರವಾಗಿ ನಮ್ಮ ಒಂದು ಬೇಡಿಕೆಗಳು, ಕೆಲಸ ಕಾರ್ಯಗಳು ನೆರವೇರ್ತವೆ. ತುಂಬಾ ಒಳ್ಳೆಯದು ಈ ರೀತಿಯಲ್ಲಿ ಒಂದು ದೇವರ ದೀಪದಲ್ಲಿ ಹೂ ಬಂದರೆ. ನಾವು ಒಂದು ಕಾಮಾಕ್ಷಿ ದೀಪವನ್ನು ಹಚ್ಚಿರ್ತೀವಿ, ಉಪ್ಪಿನ ದೀಪವನ್ನು ಸಹ ಹಚ್ಚಿ ದೀಪಾರಾಧನೆ ಮಾಡ್ತಾ ಇರ್ತೀವಿ. ಅಥವಾ ಒಂದು ವರಮಹಾಲಕ್ಷ್ಮಿ ಆಗಿರ್ಬೋದು, ಲಕ್ಷ್ಮೀ ಪೂಜೆ ಆಗಿರ್ಬೋದು, ಒಂದು ಪೂಜೆಯಲ್ಲಿ ನಾವು ಈ ರೀತಿಯಲ್ಲಿ ದೀಪಾರಾಧನೆ ಮಾಡಿದಾಗ, ಅಥವಾ ಪ್ರತಿನಿತ್ಯನೂ ಸಹ ನಾವು ದೇವರ ದೀಪದಲ್ಲಿ, ದೇವರ ಮನೆಯಲ್ಲಿ ದೀಪವನ್ನು ಹಚ್ತಾ ಇರ್ತೀವಿ. ಒಂದೊಂದು ದಿನ ಬರುತ್ತೆ, ಒಂದೊಂದು ದಿನ ಬರೋದಿಲ್ಲ. ಈ ರೀತಿಯಾಗಿ ಹೂವು ಸಾಮಾನ್ಯವಾಗಿ ಅಪರೂಪದಲ್ಲಿ ಅಪರೂಪವಾಗಿ ಬರುತ್ತೆ ಅಂತ ಹೇಳ್ಬೋದು. ಈ ರೀತಿ ಹೂವು ಬಂದರೆ ನಾವು ಒಂದು ಯಾವುದಾದ್ರೂ ಒಂದು ವಿಚಾರಗಳನ್ನು ಬೇಡಿಕೊಂಡಿರ್ತೀವಿ ನೋಡಿ, ಈ ಒಂದು ಕೆಲಸ ಕಾರ್ಯಗಳು ನೆರವೇರಬೇಕು ಅಂತಂದು, ಆ ಒಂದು ಕೆಲಸ ಕಾರ್ಯಗಳು ಶೀಘ್ರವಾಗಿ ನೆರವೇರ್ತವೆ ಅನ್ನುವಂಥ ಒಂದು ಸೂಚನೆಯನ್ನು ದೇವರ ಮೂಲ ದೀಪದಲ್ಲಿ ಹೂ ಬರುವ ಮೂಲಕ ದೇವರು ನಮಗೆ ತಿಳಿಸ್ತಾ ಇದ್ದಾರೆ ಅಂತ ನಾವು ಭಾವಿಸಬೇಕು.
ಇನ್ನು ಇಂಥ ಒಂದು ಸಂದರ್ಭದಲ್ಲಿ ನಾವು ಅತಿ ಹೆಚ್ಚಾಗಿ ಒಂದು ಸಕಾರಾತ್ಮಕವಾದಂಥ ಕೆಲಸಗಳನ್ನು, ಒಳ್ಳೆಯ ಕೆಲಸಗಳನ್ನು ನಾವು ಮಾಡಬೇಕಾಗುತ್ತದೆ. ಒಂದು ಗೋಮಾತೆಗೆ ಬಾಳೆಹಣ್ಣು, ಅಕ್ಕಿ, ಬೆಲ್ಲವನ್ನು ಕೊಡುವಂಥದ್ದು, ತಿನ್ನಿಸುವಂಥದ್ದು, ಪಕ್ಷಿಗಳಿಗೆ ಕಾಳುಗಳನ್ನು ಹಾಕುವಂತಹದ್ದು, ಅಥವಾ ನಾಯಿ ಬೆಕ್ಕುಗಳಿಗೆ ಆಹಾರ ನೀಡುವಂತಹದ್ದು, ಅಥವಾ ಯಾರಾದರೂ ಸಹ ಕೈಲಾಗದೇ ಇರೋವಂಥವರಿಗೆ ಒಂದು ಸಹಾಯ, ನಮ್ಮ ಕೈಲಾಗಿರುವಂತಹ ಸಹಾಯವನ್ನು ಮಾಡಿದರೆ ದೇವರಿಗೆ ಇನ್ನೂ ಸಹ ಒಂದು ಹೆಚ್ಚಿನ ಒಂದು ಏನು ಹೇಳ್ತೀವಿ, ದೇವರ ಒಂದು ಆಶೀರ್ವಾದ ನಮಗೆ ಸಿಕ್ಕಾಗ ಆಗುತ್ತದೆ. ಆಗ ಒಂದು ನಮ್ಮ ಕೆಲಸ ಕಾರ್ಯಗಳು ಅತಿ ಶೀಘ್ರವಾಗಿ ನೆರವೇರ್ತವೆ ಅಂತಲೇ ನಾವು ತಿಳಿಬಹುದಾಗಿದೆ ಸ್ನೇಹಿತರೆ. ಈ ರೀತಿಯಲ್ಲಿ ದೀಪಾರಾಧನೆಯನ್ನು ನಾವು ಮಾಡಿದಾಗ ಹೂ ಬಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಯಾವುದೇ ರೀತಿಯಾದಂಥ ಆತಂಕ ಬೇಡ, ಅಥವಾ ಏನಾಗುತ್ತೋ ಅನ್ನುವಂಥದ್ದು ಸಹ ಏನು ಭಯ ಬೇಡ, ತುಂಬಾ ಒಳ್ಳೆಯದು ಅಂತ ಹೇಳ್ತಾ ಸ್ನೇಹಿತರೆ, ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಖಂಡಿತವಾಗಿಯೂ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಒಂದು ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನನಗಿನ್ನೂ ಹೆಚ್ಚಿನ ಇದೇ ರೀತಿಯಾದಂಥ ವಿಡಿಯೋವನ್ನು ಮಾಡೋದಕ್ಕೆ ಒಂದು ಮೋಟಿವೇಟ್ ಆದಾಗ ಆಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಸಹ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಎಲ್ಲರಿಗೂ ಸಹ ಮತ್ತೊಮ್ಮೆ thank you for watching friends ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.